ಫ್ರೆಂಡ್ಸ್, ನೀವೆಲ್ಲ ಕಾಯ್ತಿದ್ದಂತಹ ಒಂದು ನಕ್ಲೆಸ್ ಬಂದೇ ಬಿಡ್ತು ನೋಡಿ. ಸಖತ್ತಾಗಿದೆ. ಲಕ್ಷ್ಮಿ ಪೆಂಡೆಂಟ್ ಇರುವಂಥ ನಕ್ಲೆಸ್ ಅಂತ ಕೇಳ್ತಿದ್ರಿ. ಸೊ ಅದನ್ನು ತರಿಸಿದೀವಿ ನೋಡಿ. ಇದಕ್ಕೆ extra chain free of cost ನಾವೇ ಕೊಡ್ತೀವಿ. ಎಕ್ಸ್ಟ್ರಾ ಚೈನ್ ತಗೋಬೇಕಾ ಸರ್ ಅಂತ ಅನ್ಕೋಬೇಡಿ. ನೋಡ್ತಾ ಇರ್ಬೋದು, ಉದ್ದಕ್ಕೂ ಲಕ್ಷ್ಮಿ ಜೊತೆಗೆ ಒಂದೊಂದು ಗ್ರೀನ್ ಸ್ಟೋನನ್ನು ಹಾಕೊಂಡು ಬ್ಯೂಟಿಫುಲ್ ಆಗಿರುವಂತಹ ಒಂದು ಡಿಸೈನನ್ನು ಮಾಡಿದ್ದಾರೆ. ಮತ್ತು ಒಂದು ಪೆಂಡೆಂಟನ್ನು ಹಾಕಿದ್ದಾರೆ. ಪೆಂಡೆಂಟ್ಗೂ ಅಷ್ಟೇ ಸಂಪೂರ್ಣವಾಗಿ ವೈಟ್ ಸ್ಟೋನ್ಗಳನ್ನು ಹಾಕಿ ಆ ನಂತರ ಆ, ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸ್ತಿದೆ. ಇಯರಿಂಗ್ಸು ಸಖತ್ತಾಗಿದೆ ನೋಡಿ. ಒಂದು ಲಕ್ಷ್ಮಿ ಜೊತೆಗೆ ಕೆಳಗಡೆ ದೊಡ್ಡ ಗ್ರೀನ್ ಸ್ಟೋನ್ ಜೊತೆಗೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿ ಡೆಕೋರ್ ಮಾಡಿದ್ದಾರೆ. ಇದು ಪುಷಪ್ ಟೈಪು ಸ್ನೇಹಿತರೆ ಇಯರಿಂಗ್ಸು. ಮತ್ತು over all set first quality set ಅಂತ ಹೇಳ್ಬೋದು. ಟೂ ಗ್ರಾಮ್ ಗೋಲ್ಡ್ ಇದೆ ಸ್ನೇಹಿತರೆ. ವಾರಂಟಿ ಕೇಳೋದಾದ್ರೆ ಟೂ ಇಯರ್ಸ್ ವಾರಂಟಿ ಇದೆ, with all over Karnataka free shipping. Cash on delivery ಇಲ್ಲ. ರೇಟ್ ಎಷ್ಟು ಅಂತೀರಾ? ಜಸ್ಟ್ ಏಯ್ಟ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಇದು ಲೆವೆನ್ ಹಂಡ್ರೆಡ್ ಇದ್ದು, ಈ ಸಾರಿ ಏಯ್ಟ್ ಫಿಫ್ಟಿ ಅಷ್ಟೇ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಚೋಕರ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಬಿಗ್ ಒಂದು ಗ್ರೀನ್ ಕಲರ್ದು ಒಳ್ಳೆ ಡೈಮಂಡ್ ಥರದ್ದು ಸ್ಟೋನನ್ನು ಹಾಕಿದ್ದಾರೆ. ನಂತರ ಸುತ್ತಲೂ ವೈಟ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಮತ್ತೆ ಚೈನ್ ಮಾತ್ರ ಅಲ್ಟಿಮೇಟ್ ಚೈನ್ ಸ್ನೇಹಿತರೆ, ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಎಷ್ಟು ಸ್ಮೂತ್ ಇದೆ ಅಂದರೆ ಯಾವುದೇ ರೀತಿ ಗಟ್ಟಿಯಾಗಿ ಕೋಲ್ ಥರ ನಿಂತ್ಕೊಳ್ಳೋದು ಆ ಥರ ಚಾನ್ಸಸ್ಸೇ ಇಲ್ಲ. ಇಯರಿಂಗ್ಸು ಅಷ್ಟೇ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಮತ್ತು ಈ ಎಂಡ್ ಆಫ್ the chain ನೋಡಿ, ಆ, ಒಂದು ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ಮಸ್ತಾಗಿರುವಂಥ ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ಚೈನ್ ಅಂತೂ ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ವಿಕ್ಟೋರಿಯನ್ ಕೂಡ ಚೈನ್ ಬರುತ್ತೆ, ಬಟ್ ಆದರೆ ಅದಕ್ಕಿಂತ ಇದು ಈ ಚೈನು ನನಗೆ ಹೈಲೈಟಾಗಿ ಕಾಣಿಸ್ತು ಮತ್ತು ಸ್ಮೂತ್ ಆಗಿರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ಸರ್, ಓನ್ಲಿ ಗ್ರೀನ್ ಕಲರ್ ಮಾತ್ರ ಅಂದರೆ ಇಲ್ಲ ಸ್ನೇಹಿತರೆ, ನಿಮಗೆ ಮಿಂಟ್ ಗ್ರೀನು ಸಿಗುತ್ತೆ ಮತ್ತು ಪಿಂಕ್ ಸಿಗುತ್ತೆ, ಇಲ್ಲ ಮಿಂಟ್ ಪಿಂಕ್ ಬೇಕಂದ್ರೂ ಸಿಗುತ್ತೆ. ಯಾವ ಕಲರ್ ಬೇಕಾದರೂ ನೀವು ಚಾಯ್ಸ್ ಮಾಡ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ತ್ರೀ ಏಯ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆಫರ್ ರೇಟ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಪ್ರೀಮಿಯಂ ಕ್ವಾಲಿಟಿ ಒಂದು ನಕ್ಲೆಸ್ನ ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದು ಕೂರ್ಗೀಸ್ ಡಿಸೈನ್ ನಕ್ಲೆಸ್ ಅಂತ ಹೇಳ್ಬೋದು. ಇದೆಲ್ಲಾನು ಹ್ಯಾಂಡ್ ಮೇಡ್ ಸ್ನೇಹಿತರೆ, ದಾರನ ಸುತ್ತಿ ಸುತ್ತಿ ಮಾಡಿರೋದು. ನೋಡ್ತಾ ಇರ್ಬೋದು, ಒಂದೊಂದು ಸಿಂಗಲ್ ಸಿಂಗಲ್ ಮಣಿಗಳನ್ನು ಕೂಡ ಹಾಕಿ ಈ ರೀತಿಯಲ್ಲಿ ಸುತ್ಕೊಂಡು ಸುತ್ಕೊಂಡು ಹೋಗಿ ಮಾಡಿರೋದು. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸು ಕೂಡ ಥ್ರೆಡ್ ಟೈಪ್. ನೋಡಿ, ಎಷ್ಟು ಹೆವಿ ಇದೆ ಅಂದರೆ ಇಯರಿಂಗ್ಸಿಂದ ಹಿಡಿದು ನೆಕ್ಲೆಸ್ಸು ಕೂಡ ಹೆವಿ ಇದೆ. ಮತ್ತು ಒಂದೊಂದು ಮಣಿಗಳನ್ನು ನೋಡ್ತಾ ಇದ್ದೀರಲ್ಲ, ಯಾವ ರೀತಿ ಇದೆ ಅಂತ ನೋಡಿ. ಇದು ಆ್ಯಕ್ಚುಲಿ ಈ ರೀತಿ ಹಾಕೊಳ್ಳೋದು, ನಿಮಗೆ ದಾರ ಗೊತ್ತಾಗಲಿ ಅಂತ ನಾನು ಈ ಥರ ಮಾಡಿದ್ದೀನಿ. ಇದೆಲ್ಲನೂ ಕೂಡ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಹೆಂಗಿದೆ ಅಂದರೆ ಸುಮಾರು ಮೇಲ್ಗಡೆ ಒಂಥರ ಲೀಫ್ ಡಿಸೈನನ್ನು ಹಾಕಿ ಕೆಳಗಡೆ ಗೋಲ್ಡ್ ಬಾಲ್ಸನ್ನು ಹಾಕಿರೋ ಥರ ಕಾಣಿಸುತ್ತೆ. ಸಕ್ಕತ್ತಾಗಿದೆ ಕ್ವಾಲಿಟಿ. ಮತ್ತು ಇದಕ್ಕೆ ಹೆವಿ ಆದಂತಹ ಒಂದು ದಾರವನ್ನು ಕೊಟ್ಟಿದ್ದಾರೆ. ಸೊ ನೀವು ಉದ್ದ ತುಂಡ ಮಾಡ್ಕೋಬಹುದು. ಮತ್ತು ಇಯರಿಂಗ್ಸು ಬೊಂಬಾಟಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ತೌಸಂಡ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಇಯರಿಂಗ್ಸ್ ಪ್ಲಸ್ ಮಾಟಿಯನ್ನು ತಗೊಂಡಿದ್ದೀನಿ. ಸಕ್ಕತ್ತಾಗಿದೆ ಅಲ್ಲ ಕಾಂಬಿನೇಷನ್? ಬೊಂಬಾಟಾಗಿದೆ ಸ್ನೇಹಿತರೆ. ನೀವು ಸಪ್ರೇಟಾಗಿ ಇಯರಿಂಗ್ಸ್ ಬೇಕಂದ್ರೆ ತಗೋಬೋದು. ಇಲ್ಲ ಬೇಡ, ನನಗೆ ಮಾಟಿ ಮಾತ್ರ ಸಾಕು ಅಂತ ಹೇಳಿದ್ರೆ ಮಾಟಿನ ಕೂಡ ಸ- ತಗೋಬೋದು ಸ್ನೇಹಿತರೆ. ನೋಡಿ, ಇದೆಲ್ಲನೂ ಕೂಡ ಏನು ನಾವು ಏನು ಹೇಳ್ತೀವಿ, ಪಂಚಲೋಹದ್ದು ಅಂತ ಹೇಳ್ತೀವಲ್ಲ, ಆ ಪಂಚಲೋಹದ ಒಂದು ಇದರಲ್ಲಿ ಮಾಡಿರುವಂತಹದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಇದರ ಒಂದು ಥ್ರೆಡ್ಡಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಇಯರಿಂಗ್ಸ್ದು ಏನು ತಿರುಪ ಇದೆ, ತಿರುಪದಲ್ಲೇ ಗೊತ್ತಾಗುತ್ತೆ ಇದು ಪಂಚಲೋಹದ್ದು ಅಂತ. ತುಂಬ ಹೆವಿ ಕ್ವಾಲಿಟಿ. ಮತ್ತು ಇದು ನೋಡ್ತಾ ಇದ್ದೀರಲ್ಲ, ಮಾಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ತ್ರೀ ಸ್ಟೋನ್ ಮಾಟಿ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಟೂ ಇಯರ್ಸ್ ವಾರಂಟಿ ಬರುತ್ತೆ ಸ್ನೇಹಿತರೆ, with all over Karnataka free shipping, cash on delivery ಇಲ್ಲ. ನನಗೆ ಬರೀ ಮಾಟಿ ಬೇಕು ಅಂತ ಹೇಳಿದ್ರೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ಇಲ್ಲ ನನಗೆ ವಿತ್ ಇಯರಿಂಗ್ಸ್ ಬೇಕಂತ ಹೇಳಿದ್ರೆ ಸಿಕ್ಸ್ ಫಿಫ್ಟಿ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಶಾರ್ಟ್ ಚೈನ್ ತೊಗೊಂಡಿದ್ದೀನಿ ವಿತ್ ಪೆಂಡೆಂಟು. ಪೆಂಡೆಂಟ್ ನೋಡ್ತಾ ಇರ್ಬೋದು, ಹಾರ್ಟ್ ಟೈಪ್ ಪೆಂಡೆಂಟ್ ಇದೆ. ಮತ್ತು ಸ್ನೇಕ್ ಚೈನಲ್ಲಿ ಇದನ್ನ ಮಾಡಿದ್ದಾರೆ. ಸಖತ್ತಾಗಿದೆ ಚೈನ್ ಮಾತ್ರ, ಕ್ವಾಲಿಟಿ ಮಾತ್ರ ಬೊಂಬಾಟ ಆಗಿದೆ. ಕೆಳಗಡೆ ನೋಡೋದಾದ್ರೆ ಎಸ್ ಹುಕ್ ಇದೆ ಸ್ನೇಹಿತರೆ. ಮತ್ತೆ ಇದೆಲ್ಲನೂ ಕೂಡ ಪ್ಯೂರ್ ಪಂಚಲೋಹದಲ್ಲಿ ಮಾಡಿರುವಂತಹ ಚೈನು. ಸೊ ಹಾಗಾಗಿ ನಿಮಗೆ ವರ್ಷಾನ್ಗಟ್ಲೆ ಬಾಳಿಕೆ ಬರುತ್ತೆ ಮತ್ತು ಅದರ ಜೊತೆಗೆ ನಿಮಗೆ ಸ್ಕಿನ್ ಅಲರ್ಜಿ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಏಯ್ಟೀನ್ ಇಂಚಸ್ ಇರೋದ್ರಿಂದ ಇತ್ತೀಚೆಗಂತೂ ಇದಂತೂ ಟ್ರೆಂಡ್ ಆಗಿದೆ. ಮತ್ತು ಕೆಳಗಡೆ ಎರಡು ಗೋಲ್ಡ್ ಬಾಲ್ಸ್ ಹಾಕಿ ಹ್ಯಾಂಗಿಂಗ್ಸ್ ಥರ ಹಾಕಿದ್ದಾರೆ. ತುಂಬ ಅಂದರೆ ತುಂಬಾ ಮಸ್ತಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಕೆ- ಒಳಗಡೆ ಒಂಥರ ಆ, ಏನು ಪಿಂಕ್ ಆ್ಯಂಡ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚು ಅಂತ ಒಂದು ನಕ್ಲೆಸ್ನ ತಗೊಂಬಂದಿನಿ. ಸ್ಟೋನ್ ನಕ್ಲೆಸ್ಸು ಸ್ನೇಹಿತರೆ. ಏಡಿ ಸ್ಟೋನಲ್ಲೇ ಫಸ್ಟ್ ಕ್ವಾಲಿಟಿ ಪಾಲಿಶ್ ಇರುವಂತಹ ನಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಪಿಂಕ್ ಅಂಡ್ ವೈಟ್ ಸ್ಟೋನ್ ಇಂದ ಕೂಡಿದೆ ಅಂತ ಹೇಳ್ಬೋದು. ಪಿಂಕ್ ಸ್ಟೋನ್ ದಪ್ಪ ದಪ್ಪದ ಹಾಕಿದ್ರೆ ವೈಟ್ ಸ್ಟೋನ್ ಸಣ್ಣ ಸಣ್ಣದು ಮಾಡಿದ್ದಾರೆ. ಮತ್ತೆ ಫುಲ್ ಒಂಥರ ಚಕ್ರ ಚಕ್ರ ಟೈರ್ ಟೈರ್ ಡಿಸೈನ್ ತರ ಮಾಡಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸ್ ಅಷ್ಟೇ ಬೊಂಬಾಟ ಇದೆ. ಇದು ಪುಷ್ ಅಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ತುಂಬ ಲೆಂತ್ ಇದೆ. ಸೊ ಸಕ್ಕತ್ತಾಗಿದೆ ಕ್ವಾಲಿಟಿ. ಟೂ ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇದೆ, with all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.
ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ನ ತಗೊಂಡಿನಿ. ತುಂಬ ಅಂದರೆ ತುಂಬ ದಿವಸ ಆದಮೇಲೆ ಮತ್ತೆ ಬಂದಿರುವಂತಹ ನೆಕ್ಲೆಸ್ ಸ್ನೇಹಿತರೆ. ಇದರಲ್ಲಿ ಶಾರ್ಟ್ ಬೇಕಂದ್ರೂ ಸಿಗುತ್ತೆ ಅಥವಾ ಲಾಂಗ್ ಬೇಕಂದ್ರೂ ಸಿಗುತ್ತೆ. ಇದು ರಾಣಿ ಗೋಲ್ಡು ಬ್ರ್ಯಾಂಡೆಡ್ ನೆಕ್ಲೆಸ್ಗಳು ಅಂತ ಹೇಳ್ಬೋದು. ಎರಡು ತಗೊಂತೀನಿ ಅಂದ್ರೂ ತಗೋಬೋದು, ಲಾಂಗ್ ಅಂಡ್ ಶಾರ್ಟ್ ಎರಡು ಬೇಕು ಅಂದ್ರೂ ತಗೋಬೋದು ಸ್ನೇಹಿತರೆ. ರೇಟ್ ಕೇಳೋದಾದ್ರೆ, ಎರಡು ತಗೊಳ್ತೀನಿ ಅಂದರೆ ಟೂ ತೌಸಂಡ್ ರುಪೀಸ್ ಆಗುತ್ತೆ. ಇದು ಸಿಂಗಲ್ ತಗೊಳ್ತೀನಿ ಅಂತ ಹೇಳಿದ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಲ್ಲ ಲಾಂಗ್ ತಗೊಳ್ತೀನಿ ಅಂದರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಹೆವಿ ಕ್ವಾಲಿಟಿ ಸ್ನೇಹಿತರೆ. ರಾಣಿ ಗೋಲ್ಡು ನಾನೇನು ಹೇಳಬೇಕಾಗಿಲ್ಲ ನಿಮಗೆಲ್ಲ ನಾನು. ಬ್ರ್ಯಾಂಡೆಡ್ ಸ್ನೇಹಿತರೆ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಡ್ತಾರೆ ಫ್ರೀ ಆಫ್ ಕಾಸ್ಟು. ಇದೆಲ್ಲದಕ್ಕೂ ಕೂಡ ಟೂ ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. Cash on delivery ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಸ್ಟೋನು ಮತ್ತು ಡಿಸೈನ್ನ ಕೆಳಗಡೆ ಒಂದು ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ನಂತರ ಮೇಲ್ಗಡೆ ಒಂದು ರಂಗೋಲಿ ಡಿಸೈನನ್ನು ಕೊಟ್ಟಿದ್ದಾರೆ. ನಂತರ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ನಂತರ ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮತ್ತೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಮತ್ತೆ ಗುಚ್ಚ ಗುಚ್ಚ ಥರ ಪಿಂಕ್ ಸ್ಟೋನ್ ಹಾಕಿ ಸಖತ್ತಾಗಿದೆ. ಅಲ್ಟಿಮೇಟ್ ಆಗಿದೆ ಡಿಸೈನ್ ಅಂತೂ. ಬೇಗ ಬೇಗ ಪರ್ಚೇಸ್ ಮಾಡಿ.